ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Guruprasad muloor. ಇವತ್ತು ಸಂಡೇ ಫ್ರೀ ಇತ್ತು ಸ್ವಲ್ಪ, ಹಾಗೆ 1 ಎಕರೆ ಜಮೀನಿದೆ ನಮ್ಮ ಊರಲ್ಲಿ. ಅದಕ್ಕೆ ನಾವು ಈಗ ಹಲಸಿನ ಬೀಜ ಇದೆ ಅಲ್ಲ, ಸೊ ಅದನ್ನು ನಾವು ಎಲ್ಲ ಬೀಜವನ್ನು ಹಾಕ್ತಿದ್ದೆವು. ಸಾಧಾರಣ ಒಂದು 200 ಬೀಜಕ್ಕಿಂತ ಜಾಸ್ತಿ ಇತ್ತು ಆ ಬೀಜ. ಸೊ ಅದನ್ನು ನಾವಿಲ್ಲ ಜಮೀನಿನಲ್ಲಿ ಹಾಕ್ತಿದ್ದೇವೆ ನಾವೀಗ. ಒಂದು ವರ್ಷ ಆಗುವಾಗ ಎಷ್ಟು ದೊಡ್ಡದಾಗ್ತದೆ ಅಂತ ನೋಡುವ. ನೆಕ್ಸ್ಟ್ ಅದಕ್ಕೆ ಪ್ಲ್ಯಾನಿಂಗ್ ಏನಂದರೆ, ಇದು ಕಾಯಿ ಮೆಣಸಿನ ಗಿಡ ಇದೆಯಲ್ಲ, ಅದನ್ನು ನಾವು ಅದಕ್ಕೆ ನಡ್ತೇವೆ. ಸೊ ಅದರಲ್ಲಿ ಸ್ವಲ್ಪ ಕೃಷಿ ಬಂದರೆ ಏನೆಲ್ಲ ಆಗ್ತದೆ ಅಂತ ಮತ್ತೆ ನೋಡುವ. ಸೊ ನಾವೊಂದು ಸ್ವಲ್ಪ ಪ್ರಯತ್ನ ಮಾಡ್ತಿದ್ದೇವೆ, ನೋಡುವ ಏನು ನಿಮ್ಮದೆಲ್ಲ ಆಶೀರ್ವಾದ ನಮ್ಮ ಹತ್ರ ಇರಲಿ. ಸೊ ಓಕೆ,
ಬೀಜವನ್ನು ನಾವು ನಡ್ತಿದ್ದೇವೆ. ಸೊ ಬರುವ ವರ್ಷ ಆಗುವಾಗ ಅದು ಹಲಸಿನ ಬೀಜ ದೊಡ್ಡದಾಗಿ ಅದಕ್ಕೆ ಮತ್ತೆ ನಾವು ಮೆಣಸಿನ ಗಿಡವನ್ನು, ಕಾಯಿ ಮೆಣಸು ಗಿಡ ಇದೆ ಅಲ್ಲ, ಸೊ ಅದನ್ನು ನಾವು ಪ್ಲ್ಯಾನ್ ಮಾಡ್ತಿದ್ದೇವೆ ನಡಲಿಕ್ಕೆ. ಸೊ ಈಗ ನೋಡಿ, ಇದು ಪೆಲತಿರಿ ಬೀಜ, ಪೆಲತರಿ ಗೊತ್ತುಂಟಲ್ಲ ನೀವು, ಪೆಲತರಿ. ಅದನ್ನು ನಾವು ಈಗ ನಟ್ಟಾಯ್ತು. ಒಂದು 200 ಬೀಜವನ್ನು ಹಾಕಿ ಆಯಿತು, ತೆಗ್ದೆಲ್ಲ ನೋಡಿ ಇಲ್ಲಿ ಹಾಕಿದ್ದೇವೆ. ನೋಡಿ, ಒಂದು ವರ್ಷ ಆಗುವಾಗ ಎಷ್ಟು ದೊಡ್ಡದಾಗ್ತದೆ ಅಂತ ನೋಡುವ.